ಮೊದಲನೇದಾಗಿ ನಾನು ತುಂಬ ಖುಷಿಯಾಗಿದ್ದೀನಿ, ಯಾಕೆಂದರೆ ನಮ್ಮ ಬ್ರದರ್ ಕಾರ್ತಿಕ್ ಮಹೇಶ್ ಅವರು ಹಾಗೆ ನಮ್ಮ ರವಿ ಸರ್ ಇವತ್ತು ಬಂದು ನಮ್ಮ ಮಂಡ್ಯದ ಚಿತ್ರದ ಟ್ರೈಲರ್ನ ಲಾಂಚ್ ಮಾಡಿಕೊಟ್ಟಿದ್ದಾರೆ. So I am very thankful. ಅವರೊಂದು ಬ್ಯುಸಿ ಶೆಡ್ಯೂಲಲ್ಲಿ ನನಗೋಸ್ಕರ, ನಮ್ಮ ಚಿತ್ರತಂಡಕ್ಕೋಸ್ಕರ ಫ್ರೀ ಮಾಡ್ಕೊಂಡು ಬಂದು ಆ, ನಮ್ಮ ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿರೋದು ತುಂಬ ಖುಷಿ ಕೊಟ್ಟಿದೆ. ಹಾಗೆ ಸರ್ ಹೇಳಿದಾಗೆ ನನ್ನ ಪಾತ್ರದ ಬಗ್ಗೆ, ನಾನು ಶಿವ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ಆ, ಈ ಶಿವ ಅನ್ನೋ ಕ್ಯಾರೆಕ್ಟರ್ ಹೇಗೆ ಅಂತಂದ್ರೆ, ಇವನು ಸ್ನೇಹಿತರಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾನೆ. ಜೊತೆಗೆ ಇವನು ಇವನ ಸ್ನೇಹಿತರು ಚಿಕ್ಕ ವಯಸ್ಸಿಂದ ಬೆಳ್ಕೊಂಡು ಬಂದಿರ್ತಾರೆ. ಹೇಗೆ ಆ, ಒಂದು ಈ ಒಂದು ಸ್ನೇಹಿತರ ಜೊತೆ ಒಂದು ಮಧ್ಯದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲರೂ ಕಾಮನ್, ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗುತ್ತೆ. ಆ್ಯಂಡ್ ಮಧ್ಯದಲ್ಲಿ ಇವನ್ ಲೈಫಲ್ಲಿ ಲವ್ ಅಂತ ಬಂದಾಗ ಇವನು ಹೇಗೆ ನಿಭಾಯಿಸ್ತಾನೆ, ಫ್ರೆಂಡ್ಶಿಪ್ನ ಕಳ್ಕೊಂತಾನ, ಲವ್ ಕಳ್ಕೊಂತಾನ, ಪ್ರತಿಯೊಂದು ನಿಮಗೆ ಟ್ರೈಲರ್ ನೋಡಿದಾಗ ನಿಮಗೆ ಅನ್ಸಿರ್ಬೋದು. ಸೊ ಇದೊಂದು ಆ, ನಿಮ್ಮೆಲ್ರಿಗೂ ಇಷ್ಟ ಆಗುವಂಥ ಸ್ಟೋರಿ. ಈಗಾಗಲೇ ಸಾಂಗ್ಸ್ ಜಂಕರ್ ಯೂಟ್ಯೂಬ್ ಮ್ಯೂಸಿಕ್ ಚಾನಲ್ ರಿಲೀಸ್ ಆಗಿದೆ, ತುಂಬ ವೈರಲ್ ಆಗ್ತಾ ಇದೆ. ನೀವೆಲ್ಲರೂ ತುಂಬ ನೋಡಿ, ತುಂಬ ವ್ಯೂಸ್ ಆಗಿದೆ. ಸೊ ನಂಗೆ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಜೊತೆಗೆ ಈ ಸಿನಿಮಾದಲ್ಲಿ ಅಮೇಝಿಂಗ್ ಆಗಿ ಫೈಟ್ಸ್ ಬಂದಿದೆ. ನಮ್ಮ ಮಂಜು ಮಾಸ್ಟರ್ಗೆ ಎಷ್ಟು thanks ಹೇಳಿದ್ರು ಸಾಲದು. ನನ್ನ ಪ್ರೀವಿಯಸ್ ಸಿನಿಮಾಲೂ ಕೂಡ ಆ, ಮಂಜು ಮಾಸ್ಟರು ಫೈಟ್ಸ್ ಮಾಡಿದ್ರು. ಜೊತೆಗೆ ನನ್ನ ಪರ್ಸ್ನಲಿ ತುಂಬ ಫೇವ್ರೇಟ್ ಮಾಸ್ಟರ್ ನಮ್ಮ ಮಂಜು ಮಾಸ್ಟರ್. ಆ್ಯಂಡ್ ಸಿನಿಮಾ ಓವರ್ ಆಲ್ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ, ಎಲ್ಲ ವರ್ಗದವರು ಕುತ್ ಕೂಡ ಕುತ್ಕೊಂಡು ನೋಡುವಂಥ ಸಿನಿಮಾ. ದಯವಿಟ್ಟು ಮಾಧ್ಯಮ ಮಿತ್ರರೇ, ನಿಮಗೂ ಅಷ್ಟೇ, ನೀವು ಎಷ್ಟೋ ಹಿರಿಯ ಕಲಾವಿದರಿಗೆ ಸಕ್ಸಸ್ ಕಾರಣಕರ್ತರಾಗಿದ್ದೀರಾ. ಅದೇ ರೀತಿ ನನ್ನಂಥ ಹೊಸ ಕಲಾವಿದನಿಗೆ ನೀವು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ. ಹಾಗೆ ಈ ಸಿನಿಮಾನ February sixteenth next month release ಆಗ್ತಾ ಇದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ಚಿತ್ರದ ಹಾಡುಗಳ ಸಾಹಿತ್ಯದ ಬಗ್ಗೆ.
ಸರ್, ಸಾಹಿತ್ಯ ಆ, ಈ ಒಂದು ಫಸ್ಟ್ ಸೆಕೆಂಡ್ ಸಾಂಗ್ಸ್ ಎರಡು ನಮ್ಮ ವೆಂಕಟೇಶ್ ಕುಲಕರ್ಣಿ ಸರ್ ಬರ್ದಿದ್ದಾರೆ. ತುಂಬಾ ನನ್ನ ಫ್ರೆಂಡ್ಸ್, ನನ್ನ ಸ್ನೇಹಿತರಾಗಿರ್ಬೋದು, ನಮ್ಮ ಫ್ಯಾಮಿಲಿ ಆಗಿರ್ಬೋದು, ಕೇಳಿದ ತಕ್ಷಣ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಅಂಡ್ ಒಂದು ಕ್ಯಾಚಿ ಆಗಿದೆ ಲಿರಿಕ್ಸ್ ಆಗಿರ್ಬೋದು, ಆ ಒಂದು ಡ್ಯಾನ್ಸ್ ಸ್ಟೆಪ್ಸ್ ಎಲ್ಲಾನು ನನಗೆ ಗೊತ್ತಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನನಗೆ ತುಂಬಾ ರೆಸ್ಪಾನ್ಸ್ ಬರ್ತಾ ಇದೆ. ಒಂದು ಲಿರಿಕ್ಸ್ ಚೆನ್ನಾಗಿ ಬಂದಿದೆ, ಒಂದು ಒಬ್ರು ಡ್ಯಾನ್ಸ್ ಚೆನ್ನಾಗಿ ಬಂದಿದೆ, ಪ್ರತಿಯೊಂದು ಕಾಂಪ್ಲಿಮೆಂಟ್ಸ್ ಹೇಳ್ತಾ ಇದ್ದಾರೆ. So I am very happy sir about that.
ಇವತ್ತು ಟ್ರೇಲರ್ ಲಾಂಚ್ ಆಗಿದೆ. ಅಂಡ್ ಟ್ರೇಲರ್ ಲಾಂಚ್ ಆಗಿರೋದು ಆ, ಕಾರ್ತಿಕ್ ಅವ್ರ ಮತ್ತೆ ರವಿ ರವಿ ಸರ್ ಲಾಂಚ್ ಮಾಡಿರೋದು ತುಂಬಾ ಖುಷಿ ಆಗ್ತಿದೆ. ಅಷ್ಟು ದೊಡ್ಡ ವ್ಯಕ್ತಿಗಳು ನಮ್ಮ ಟ್ರೇಲರ್ ಲಾಂಚ್ ಮಾಡಿದ್ದಾರೆ ಅಂತ. ಫಸ್ಟ್ ಆಫ್ ಆಲ್ ನಾನೇ ಟ್ರೇಲರ್ ನೋಡಿರ್ಲಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಲೈಕ್ ಇಡೀ ಟೀಮ್ ಇಡೀ ಟೀಮ್ ಎನರ್ಜಿ ಹಾಗೂ ಅವ್ರ ಹಾರ್ಡ್ ವರ್ಕ್ ಅಷ್ಟೇ, ಅವ್ರು ಎಷ್ಟು ಹಾರ್ಡ್ ವರ್ಕ್ ಹಾಕಿದ್ದಾರೆ ಆ ಅದನ್ನೇ ತೆರೆ ಮೇಲೆ ಬಂದಿದೆ. ಹಾಗೂ ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ, ನನ್ನ ಪಾತ್ರದ ಹೆಸರು ಪ್ರಿಯಾ ಅಂತ. ಸೊ ಒಂದು ವಿಲೇಜ್ ಗರ್ಲ್, ಒಂದು ಹಳ್ಳಿ ಹುಡುಗಿ ಹೇಗಿರ್ತಾಳೆ, ಆ, ನಿಮ್ಗೆ ಆಕ್ಚುಲಿ ತುಂಬಾ ಇಷ್ಟ ಆಗುತ್ತೆ. Because Mandya ಮಂಡ್ಯ ಅಂದ್ರೇನೆ ಆ ಗತ್ತು. ಆ್ಯಂಡ್ ಮಂಡ್ಯ ಸ್ಟೋರಿ ಆಗಿರೋದ್ರಿಂದ ತುಂಬಾ ಜನಕ್ಕೆ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೋಪ್ ಇಟ್ಕೊಂಡಿದ್ದೀನಿ. ಅಫ್ಕೋರ್ಸ್ ಇಷ್ಟ ಆಗುತ್ತೆ, hundred percent sure. And director ಆಗಲಿ, ಪ್ರೊಡ್ಯೂಸರ್ ಸರ್ ಆಗಲಿ, AbhayChandru ಅವರು, ಕೋ ಆರ್ಟಿಸ್ಟ್ ಎಲ್ಲರೂ, ಹಾಗೂ ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ಸಾಂಗ್ ಅಷ್ಟು ಚೆನ್ನಾಗಿ ಬಂದಿದೆ. ಆ, ಹಾಗೂ ಆ, ಮ- ಆಗ್ಲೇ ಎರಡು ಸಾಂಗ್ ಜಂಕರ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ರಿಲೀಸ್ ಆಗಿದೆ, ನೀವೆಲ್ಲರೂ ನೋಡ್ಬೋದು. ಹಾಗೂ ಸಿಕ್ಸ್ಟೀನ್ತ್ ಫೆಬ್ರವರಿ ಸಿಕ್ಸ್ಟೀನ್ತ್ ನಮ್ಮ ಮೂವಿ ರಿಲೀಸ್ ಆಗ್ತಿದೆ. ಸೊ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ, ಆ, ಹೊಸ ಪ್ರತಿಭೆಗಳನ್ನ ಬೆಳೆಸಿ, ಗುರುತಿಸಿ ಹಾಗೂ ಸಪೋರ್ಟ್ ಮಾಡಿ ಹಾಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ಧನ್ಯವಾದಗಳು AbhayChandru.